ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Force Toofan.
ಅದು 2009 sir.
Force Toofan ಅಲ್ಲ?
ಹಾಂ, ಫಸ್ಟ್.
2009?
ಹಾಂ ರೀ.
ಇದು ಓನರ್ಶಿಪ್ ಎಷ್ಟಾಗಿದೆ ಗಾಡಿ?
ಇದು ಓನರ್ಶಿಪ್ ನಾಲ್ಕು ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ ಸರ್.
ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ.
ಹಾಂ, FC ಇನ್ನು 15 ದಿನ ಇದೆ ಸರ್.
ಅದು ಇನ್ಶೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ?
ಇಲ್ಲ ಸರ್, ಹಾಗೆ ಕೊಡ್ತಾ ಇದ್ದೀನಿ.
ಹಾಗೆ ಕೊಡ್ತೀರಾ. ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಅದು, ಹಾಂ, ಲೋನ್ ಇದೆ ಸರ್, 2 ಲಕ್ಷ ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ. ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಕಾಮನ್ ಸರ್, ಮೀಟರ್ ಅದು ಚೇಂಜ್ ಆಗಿರ್ತಾವ, ಅದೇನಿಲ್ಲ ಸರ್.
ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರಾ?
ಅದು ಕುಷನ್ ವರ್ಕ್ ಆಗಿದೆ ಸರ್, ಒಳಗೆ ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆ.
ಎಲ್ಲ ಮ್ಯೂಸಿಕ್, ಲೈಟಿಂಗ್ ಗೀಟಿಂಗ್ ಎಲ್ಲ ಇದೆ ಸರ್.
ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ರ?
ಹ್ಞೂ.
ಬಂಪರು?
ಹಾಂ, ಬಂಪರ್ ಹಾಕ್ಸಿದೀವಿ ಸರ್.
ಹ್ಞೂ ಹ್ಞೂ 12 ಸೀಟರ್ ಅಲ್ಲ ಗಾಡಿ ಇದು?
ಹಾಂ, 12 ಸೀಟರ್ ಸರ್.
12 ಸೀಟರ್. ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ?
ಅದು 12ರಿಂದ 13 ಬರುತ್ತೆ ಸರ್.
ಇಂಜಿನ್ ಗಾಡಿ ತಗೋಣ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ನೀಟಾಗೈತೆ.
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಏನಿಲ್ಲ ಸರ್.
ಇದೆಲ್ಲಿ ಬರ್ತದೆ ಲೊಕೇಶನ್?
ಇದು ಧಾರವಾಡ ಸರ್.
ಧಾರವಾಡ?
ಹಾಂ, ಧಾರವಾಡ.
ಧಾರವಾಡದಿಂದ ಎಲ್ಲೇ ಗಾಡಿ ಇರೋದು?
ನೆಹರು ನಗರ್.
ನೆಹರು ನಗರ್.
ಹಾಂ, ಧಾರವಾಡದಲ್ಲಿ 5 ಕಿಲೋಮೀಟರ್ ಲೋಕಲ್.
ಲೋಕಲ್.
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅದಕ್ಕೆ 4.70 ಹೇಳ್ತಾ ಇದೀವಿ ಸರ್.
4.70 ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
4.45ರಿಂದ 50ರ ಮಟ್ಟ ಕೊಡ್ತಾ ಇದೀನಿ ಸರ್.
4.45, 50ಕ್ಕೆ ಫೈನಲ್.
ಹಾಂ, ಇನ್ಸೂರೆನ್ಸು ಪಾಸಿಂಗ್ ಅವರೇ ಮಾಡ್ಕೊಳ್ಳಿ ಸರ್.
ಅವರೇ ಮಾಡಿಸ್ಕೋಬೇಕು.
ಹಾಂ.
ವೈಟ್ ಬೋರ್ಡ್ ಅಲ್ಲ ಗಾಡಿ?
ಹಾಂ, ವೈಟ್ ಬೋರ್ಡ್.
ಮಾಡಲ್ ಎಷ್ಟು? 2000?
2009, ನಾಲ್ಕನೇ ಓನರ್.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ.
4.45 ಫೈನಲ್.
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹಾಂ.